Audio Jungle.
ಪೌರ್ಣಮ್ಯಾಂ ಶುಭ ತಿಥೌ ವಾಸರಃ ವಾಸರತ್ವೋದರವಸಿದ್ಧಿ ಪುಣ್ಯವಾಸರಃ ಸೌಮ್ಯವಾಸಯುಕ್ತಾಯಾಂ ಪುಣ್ಯಾಯಾಂ ಪುಣ್ಯಕಾಲೇ ಮಹಾಪುಣ್ಯ.
ಎಲ್ಲರೂ ಗೊತ್ತಿರೋ ಕಥೆಯೇ ಸತ್ಯನಾರಾಯಣ ಸ್ವಾಮಿ ಕಥೆ, ಹೌದಾ ಅಲ್ವಾ? ಯಾಕೆ ಮತ್ತೆ ಮತ್ತೆ ಯಾಕೆ ಕೇಳಬೇಕು ಅಂದ್ರೆ, ಕತೆ ಕೇಳೋದಕ್ಕೆ ಒಂದು ಕತೆ ಇದೆ. ಒಂದಾವರ್ತಿ ಪಂಚಾಯತಲ್ಲಿ ಗಲಾಟೆ ಉಂಟಾಗುತ್ತೆ. ಗಲಾಟೆ ಅಂದ್ರೆ ಪಂಚಾಯತ್ ಗೊತ್ತಿದೆ ಅಲ್ವಾ? ಫಲಸಿದ್ಧರಸ್ತು ಕುಲದೇವತಾ ಗ್ರಾಮದೇವತಾ ಆರಾಧ್ಯ ದೇವತಾ ಪೂರ್ಣಾನುಗ್ರಹ ಫಲಸಿದ್ಧರಸ್ತು ಇಷ್ಟಾರ್ಥ ಭವಂತು ಇಷ್ಟಾರ್ಥ ಭವಂತು ಮನಸ್ಸಂಕಲ್ಪ ಸಿದ್ಧಿರಸ್ತು ಸತ್ಯನಾರಾಯಣ ಪೂರ್ಣಾಶೀರ್ವಾದ ಫಲಸಿದ್ಧಿರಸ್ತು ದೀರ್ಘಮಾಯು ಒಳ್ಳೇದಾಗ್ಲಿ ಆಯ್ತಾ.
ಬನ್ನಿ ಬನ್ನಿ.
ದೈವಾನುಗ್ರಹ ಫಲಪ್ರಾಪ್ತಿರಸ್ತು. ದೇವರ ಮನೆಗೆ ಇಟ್ಬಿಟ್ಟು ನಮಸ್ಕಾರ ಮಾಡಿ ಮತ್ತೆ ಬನ್ನಿ.
आयतनवान् भवति।
ಆಯತನವಾನ್ ಭವತಿ ವಾ ಅಪಾಮಾಯತನಂ ಆಯತನವಾನ್ ಭವತಿ ಯೋ ರಗ್ನೇರಾಯತನಂ
अग्निर्वा अपामायतनम् आयतनवान् भवति। यो अग्नेरायतनं वेद आयतनवान् भवति।
ಭವತಿ ಆಯತನಂ ವೇದ ಆಯತನವಾನ್ ಭವತಿ.
आप वायुर्वा अपामायतनम् आयतनवान् भवति।
ಆಯತನಂ ಆಯತನವಾನ್ ಭವತಿ ಯೋ ವಾಯೋರಾಯತನಂ ವೇದ
यो वायोरायतनं वेद आयतनवान् भवति। आपो वै वायोरायतनम् आयतनवान् भवति।
ಆಯತನವಾನ್
य एवं वेद योपामायतनं वेद आयतनवान् भवति।
ಯೋ ವಾಮಾಯತನಂ ಆಯತನವಾನ್ ಭವತಿ
चन्द्रमा वा अपामायतनम् आयतनवान् भवति।
ಆಯತನವಾನ್ ಭವತಿ.
यश्चन्द्रमस आयतनं वेद आयतनवान् भवति।
ಎಲ್ಲ ಪಕ್ಕ ಹೋಗ್ರ ಹಂಗೆ ಹೋದಲ್ಲ ಆಗಲೇ ಬಂದೆ. ಏನು ಗುರುಗಳೇ, ಇವತ್ತು ಹೇಮಚಂದ್ರ ಉದ್ಯಮಿಯವ್ರ ಮನೆಯೊಳಗೆ ಭಾಳ ಒಂದು ವಿಜೃಂಭಣೆಯಾಗಿ ಸತ್ಯನಾರಾಯಣ ಪೂಜೆ ನಡೀತಾ ಇದೆ. ಹಾಗಾಗಿ ಅದ್ರ ಬಗ್ಗೆ ತಮ್ಮ ಅಭಿಪ್ರಾಯ.
ಶ್ರೀ ಗುರುಭ್ಯೋ ನಮಃ. ವಿದ್ಯಾ ದದಾತಿ ವಿನಯಂ ವಿನಯಾದ್ಯಾತಿ ಪಾತ್ರತಾಂ ಪಾತ್ರತ್ವಾದ್ ಧನಮಾಪ್ನೋತಿ ಧನಾ ಧರ್ಮಂ ತತಃ ಸುಖಂ. ವಿಶೇಷವಾಗಿ ಮಾಘ ಮಾಸದ ಹುಣ್ಣಿಮೆ ಈ ಒಂದು ಸಮಯ ತುಂಬ ವಿಶೇಷನೂ ಹೌದು.
ಏಯ್.
ಈಗಿನ ಸಮಯದಲ್ಲಿ ಮಹಾ ಕುಂಭಮೇಳ ಇತ್ಯಾದಿಗಳು ಪರ್ವಕಾಲಗಳು ನಡೆಯುವಂತಹ ದಿನ ಇವತ್ತು.
ವಿಶೇಷವಾಗಿ ಕೃಷ್ಣಪ್ಪ ಚಂದ್ರಕಲಾ ಅವರ ಕುಮಾರನಾಗಿರತಕ್ಕಂತಹ ಶ್ರೀಮತಿ ಶ್ರೀ ನಿಶ್ಚಿತಾ ಹೇಮಚಂದ್ರ ಅವರ ಮನೆಯಲ್ಲಿ ಪ್ರತಿ ವರ್ಷವೂ ಸಹ ಅವರು ಒಂದು ಸಂಕಲ್ಪವನ್ನು ಇಟ್ಕೊಂಡು ಇವತ್ತಿನ ದಿವಸ ಪ್ರತಿ ವರ್ಷವೂ ಸಹ ಮಾಡ್ಕೋತಾ ಬಂದಿದ್ದಾರೆ.
ಸುಪುತ್ರ.
ಅವರ ಸ್ವಂತ ಸಂಕಲ್ಪಗಳೇನಿಲ್ಲ, ಕುಟುಂಬಕ್ಕೆ ಒಳ್ಳೇದಾಗಬೇಕು, ಪ್ರಪಂಚಕ್ಕೆ ಒಳ್ಳೇದಾಗಬೇಕು, ಲೋಕ ಸಮಸ್ತ ಸುಖಿನೋ ಭವಂತ ಸುಖಿನೋ ಭವಂತು ಎನ್ನುವ ರೀತಿಯಲ್ಲಿ ಒಳ್ಳೆಯ ವಾಗ್ಮಿಗಳು, ಸಹೃದಯಗಳು, ಯಾರಾದರೂ ಏನಾದರೂ ಸಹಾಯ ಅಂತ ಬಂದರೆ ಖಂಡಿತ ಒಂದು ಒಳ್ಳೆ ರೀತಿಯಂತಹ ಸಹಾಯ ಮಾಡತಕ್ಕಂತಹ ಗುಣ ಇರತಕ್ಕಂತಹ ಹೇಮಚಂದ್ರ ಅವರ ಮನಸ್ಸು. ಹಾಗಾಗಿ ಅವರು ತನ್ನ ಕುಟುಂಬದೊಂದಿಗೆ ಇವತ್ತಿನ ದಿವಸ ವಿಶೇಷವಾಗಿ ಸುದರ್ಶನ ಹೋಮ, ಮಹಾಗಣಪತಿಯ ಹೋಮ, ನವಗ್ರಹ ಶಾಂತಿ ಪೂಜೆಗಳು, ಲಕ್ಷ್ಮಿಯ ಸಹಿತನಾಗಿರ್ತಕ್ಕಂತಹ ಸತ್ಯನಾರಾಯಣ ಸ್ವಾಮಿ ವ್ರತ ಪೂಜೆ ಎಲ್ಲವನ್ನ ಇಟ್ಕೊಂಡಿದ್ದಾರೆ. ಅಲಂಕಾರ ಪ್ರಿಯೋ ವಿಷ್ಣು ಅಂತ ಅಲಂಕಾರ ಪ್ರಿಯನಾಗಿರ್ತಕ್ಕಂತಹ ಮಹಾವಿಷ್ಣುವಿಗೆ ತುಂಬಾ ಒಂದು ವಿಜೃಂಭಣೆಯಿಂದ ಅಲಂಕಾರವನ್ನು ಮಾಡಿ ನಾಲ್ಕಾರು ಜನ ಜನರಿಗೂ ಸಹ ಅನ್ನದಾನವನ್ನು ಸಹ ಮಾಡಿದ್ದಾರೆ. ತುಂಬಾ ಒಳ್ಳೆಯ ಮನಸ್ಸು, ಒಳ್ಳೆಯ ಗುಣ ಇರತಕ್ಕಂಥ ಅವರ ಕುಟುಂಬ. ಹಾಗಾಗಿ ಭಗವಂತ ಅವರ ಕುಟುಂಬಕ್ಕೆ ಆಯುರಾರೋಗ್ಯವನ್ನು ಕೊಡಬೇಕು ಮತ್ತು ಇನ್ನು ಹೆಚ್ಚಿನ ರೀತಿಯಲ್ಲಿ ಅವರ ಒಂದು ಕೈ ದಾನದ ಸ್ವರೂಪದಲ್ಲಿರತಕ್ಕಂಥ ಅವರ ಕೈಗೆ ಅದೇ ರೀತಿಯಲ್ಲಿ ಧನ ಸಮೃದ್ಧಿಗಳು ಒಳ್ಳೆ ರೀತಿಯಂತ ಸಿಗಬೇಕು, ಮಾಡತಕ್ಕಂಥ ಕೆಲಸ ಉದ್ಯೋಗದಲ್ಲಿ ಅಭಿವೃದ್ಧಿ ಆಗಬೇಕು ಅಂತ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೇನೆ.
ಧನ್ಯವಾದಗಳು ಸರ್. ಇವತ್ತು ಗುರುಗಳು ಹೇಳ್ದಂಗೆ ಭಾಳ ಒಂದು ವಿಶೇಷವಾದ ದಿನ ಪೌರ್ಣಮಿ. ಆ ಒಂದು ವಿಶೇಷವಾದ ದಿನದಲ್ಲಿ ತಮ್ಮ ಮನೆಯೊಳಗೊಂದು ಕಾರ್ಯಕ್ರಮ, ವಿಶೇಷವಾಗಿ ಸತ್ಯನಾರಾಯಣ ಪೂಜೆ, ಇದ್ರ ಬಗ್ಗೆ ಏನು ಹೇಳ್ತೀರಾ?
ಪ್ರತಿ ವರ್ಷ ಮಾಡೋ ರೀತಿಯೇ ಈ ವರ್ಷನೂ ಸತ್ಯನಾರಾಯಣ ಸ್ವಾಮಿ ಪೂಜೆಯನ್ನು ನಮ್ಮ ಪಟಲಮ್ಮ ದೇವಸ್ಥಾನದ ಭಟ್ರುಗಳ ಅವರ ಒಂದು ಅವರ ಒಂದು ನಮ್ಮ ಜೊತೆಗೂಡಿ ಮತ್ತು ನಾವು ಒಂದು ಮಾಡಬೇಕು ಅನ್ನೋ ಪ್ರತಿ ವರ್ಷದ ರೀತಿ ಈ ಈ ವರ್ಷನೂ ಇದನ್ನು ಪೂಜೆ ಮಾಡಿದ್ದೀವಿ.
ಸಮ್ಮುಖ.
ಇದನ್ನು ಪ್ರತಿ ವರ್ಷನೂ ಹೀಗೆ ನಮಗೆ ದೇವರು ಎಲ್ಲಿ ಗಂಟ ಶಕ್ತಿ ಕೊಡ್ತಾರೋ ಅಲ್ಲಿ ಗಂಟ ಪ್ರತಿ ವರ್ಷನೂ ಹೀಗೆ ಪೂಜೆ ಮಾಡ್ಕೊಂಡು ನಾವು ಹೋಗ್ಬೇಕು ಅನ್ನೋದು ನಮ್ಮ ಸಂಕಲ್ಪ ಇದೆ. ನಮ್ಮ ಪಟಲಮ್ಮ ಭಟ್ರು ದೇವಸ್ಥಾನದ ಭಟ್ರುಗಳಾದ ಮಧುಕರ್ ಭಟ್ರು ಅವರು ಅವರ ಒಂದು ನಾ ಅವ್ರು ನಮ್ಮ ಈ ಪೂಜೆ ಮಾಡೋದಕ್ಕೆ ಅವರು ನಮ್ಮ ಶಕ್ತಿ ಮತ್ತು ದೇವ್ರದ್ದು ಒಂದು ಶಕ್ತಿ
ತಾಯಿ ಆಶೀರ್ವಾದ ಹಾಗೆ ಚೆನ್ನಾಗಿ ಇರಲಿ ಸ್ವಾಮಿ.
ಎಲ್ಲದರದ್ದು ಸೇರಿ ನಾವು ಈ ಪೂಜೆ ನಡೆಸ್ಕೊಂಡು ಹೋಗ್ತಾ ಇದೀವಿ. ಇದೇ ರೀತಿ ನಮ್ಮ ಕೈಲಿ ಆಗೋ ವರ್ಷನೂ ಮಾಡ್ತೀವಿ ಅಂತೇಳಿ ಎರಡು
ಖಂಡಿತ.
ಈಗ ನಿಮಗೆ ಈ ಪೂಜೆ ಮಾಡತ್ ಮಾಡ್ತಾ ಇರೋದ್ರಿಂದ ತೃಪ್ತಿ ಇದೆಯಾ?
ಮಾತು ನಮ್ಮ ಖಂಡಿತ ತೃಪ್ತಿ ಇದೆ. ತುಂಬ ಅದು ಅದು ಅನುಭವದಲ್ಲಿ ಬರುತ್ತೆ, ನಾನು ಹೇಳಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಒಂದು ಒಳ್ಳೆ ಒಂದು ಒಳ್ಳೆ ಪೂಜೆ, ಒಂದು ಒಳ್ಳೇದು, ನಮಗೂ ಒಳ್ಳೇದಾಗಿದೆ, ಎಲ್ಲರಿಗೂ ಒಳ್ಳೇದಾಗಿದೆ, ಎಲ್ಲರಿಗೂ ಒಳ್ಳೇದಾಗಲಿ ಅಂತೇಳಿ ಬಯಸಿ ನನ್ನ ಎರಡು ಮಾತು ಮುಗಿಸ್ತೀನಿ.